ಮುನಿರತ್ನ ಬೇಡಿಕೆಗೆ ವೇದಿಕೆಯಲ್ಲಿ ನಗುತ್ತಲೇ ಉತ್ತರವನ್ನ ಕೊಟ್ಟಂತಹ ಸಿಎಂ, ಮೊದಲು ಮುನಿರತ್ನ ಒಳ್ಳೆಯವನಾಗಿದ್ದ, ಈಗ ಈ ರೀತಿ ಆಗಿದ್ದಾನೆ, ಸಹವಾಸದಿಂದ ಮುನಿರತ್ನ ಹೀಗಾಗಿದ್ದಾನೆ ಎಂದ ಸಿದ್ದರಾಮಯ್ಯ. ಮುನಿರತ್ನ ಬೇಡಿಕೆಗೆ ವೇದಿಕೆಯಲ್ಲೇ ತಿರುಗೇಟು ಕೊಟ್ಟಂತಹ ಸಿಎಂ ಸಿದ್ದು, ನನ್ನ ಜೊತೆ ಇದ್ದವನು ಅಲ್ಲಿ ಹೋಗಿ ಸೇರ್ಕೊಂಡಿದೀಯಾ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಒಳ್ಳೆಯವನಾಗಿದ್ದ, ಈಗಲೂ ಒಳ್ಳೆಯವನೇ, ಆದ್ರೆ ಅವರು ಇರೋ ಪಕ್ಷ ಇದೆಯಲ್ಲ ಅಸಮಾನತೆಯನ್ನ ತೊಡೆದು ಹಾಕುವ ಪಕ್ಷದಲ್ಲಿ ಇಲ್ಲ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ನಾನು ಹೇಳ್ತಿದ್ದಂಗೆ ಕೇಳ್ತಾ ಇದ್ದ, ನಾನು ಸಹಾಯ ಮಾಡಿದ್ದೆ, ಆದ್ರೆ ಅವನು ಅದನ್ನ ಹೇಳಲೇ ಇಲ್ಲ. ಈಗಿನದ್ದು ಮಾತ್ರ ಹೇಳ್ಕೊಂಡು ನಾನು ಸಹಾಯ ಮಾಡಿದ್ದು ಹೇಳಲೇ ಇಲ್ಲ. ಮುನಿರತ್ನ, ಸೋಮಶೇಖರ್, ಬೈರತಿ ಬಸವರಾಜು ಬರ್ತಿದ್ರು, ಸಾವಿರಾರು ಕೋಟಿ ರೂಪಾಯಿ ಕೆಲಸವನ್ನ ಮಾಡಿಸಿಕೊಂಡಿದ್ದಾರೆ, ಆದ್ರೆ ಅದು ಯಾವುದನ್ನ ಮುನಿರತ್ನ ಹೇಳಲೇ ಇಲ್ಲ. ವೇದಿಕೆಯಲ್ಲಿ ಶಾಸಕ ಮುನಿರತ್ನ ಬೇಡಿಕೆಗೆ ರಿಯಾಕ್ಟ್ ಮಾಡಿದ ಸಿಎಂ ಸಿದ್ದು. ಸೊ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಮುನಿರತ್ನ ಅವರು ಇವತ್ತು ಒಂದೇ ವೇದಿಕೆಯಲ್ಲಿದ್ರು. ಅವಾಗ ಪಾಪ ಅವರು ತಮ್ಮ ಅಳಲನ್ನ ತೋಡ್ಕೊಂಡ್ರು, ನಂಗೆ ಹಂಗ್ ಕಷ್ಟ ಆಗ್ತಿದೆ, ನಂಗೆ ಹಿಂಗ್ ಕಷ್ಟ ಆಗ್ತಿದೆ, ಪಾಪ ಕೇಳ್ಕೊಂಡ್ರು, ಬೇಡಿಕೆನ ಇಟ್ರು ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ. ಆದ್ರೆ ಸಿದ್ದರಾಮಯ್ಯನವರು ನಗ್ತಲೇ ಓಯ್ ಮುನಿರತ್ನ ಬೇಡಿಕೆಗೆ ನಕ್ಕೊಂಡ್ ನಕ್ಕೊಂಡೇ ಉತ್ತರವನ್ನ ಕೊಟ್ಟಿದ್ದಾರೆ. ಆ, ಮುನಿ ಅದೇ ನಮ್ಮ ಮುನಿರತ್ನವರು ಮೊದಲು ಒಳ್ಳೆಯವರಾಗಿದ್ರು, ಈಗಲೂ ಅದೇ ರೀತಿ ಇದ್ದಾರೆ, ಈ ರೀತಿ ಆಗಿದ್ದಾರೆ, ಸಹವಾಸದಿಂದ ಮುನಿರತ್ನ ಹೀಗಾಗಿದ್ದಾರೆ. ಒಂದಷ್ಟು ಆ ಅಂದ್ರೆ ಅವರು ಮಾಡಿರುವಂತಹದ್ದು ಈ ಹಿಂದೆ ನಮ್ಮ ಪಕ್ಷದಲ್ಲಿ ಇದ್ರು, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಮುನಿರತ್ನವರು ಒಳ್ಳೆಯವರಾಗೇ ಇದ್ರು, ಸಾಕಷ್ಟು ಕೆಲಸವನ್ನ ಮಾಡ್ಕೊಂಡಿದ್ದಾರೆ, ಸಾವಿರಾರು ರೂಪಾಯಿ ಕೋಟಿ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಆದರೆ ಅದ್ಯಾವುದನ್ನು ಮುನಿರತ್ನ ಅವರು ಹೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು ಮುನಿರತ್ನ ಜೊತೆ ಸೋಮಶೇಖರು, ಬೈರತಿ ಬಸವರಾಜ್ ಎಲ್ಲರೂ ಬರ್ತಾ ಇದ್ರು. ಆವಾಗ ಆವಾಗ ನಮ್ಮ ಮನೆಗೋ ಅಲ್ಲಿಗೋ ಇಲ್ಲಿಗೋ ಸಿಗ್ತಾ ಇದ್ರು, ಕೆಲಸ ಒಂದಷ್ಟು ಮಾಡಿಸ್ಕೊಂಡಿದ್ದಾರೆ, ಆದ್ರೆ ನಾನ್ ಸಹಾಯ ಮಾಡ್ದೆ ಅವ್ರೆಲ್ಲೂ ಹೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು ಮುನಿರತ್ನವರ ಬೇಡಿಕೆಗೆ ನಕ್ಕೊಂಡು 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 ರಿಯಾಕ್ಟ್ ಮಾಡ್ತಾರೆ. ಸೊ ಅದೇ ಅವರು ಕರೆಕ್ಟಾಗಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಒಳ್ಳೆಯವರಾಗಿದ್ರು, ಈಗಲೂ ಒಳ್ಳೆಯವನೇ, ಆದ್ರೆ ಅವರಿರೋ ಪಕ್ಷ ಬೇರೆ, ಪಕ್ಷದ ಅಂದ್ರೆ ಅಸಮಾನತೆ ಅಸಮಾನತೆಯನ್ನ ತೊಡೆದು ಹಾಕುವ ಪಕ್ಷದಲ್ಲಿ ಇಲ್ಲ ಮುನಿರತ್ನ ಅಂತೆಲ್ಲ ಹೇಳಿದ್ದಾರೆ. ಪಾಪ ಇವರು ಅವರು ಒಟ್ಟಿಗೆ ಇದ್ದಾಗ ಚೆನ್ನಾಗಿದ್ರು, ಒಳ್ಳೆಯವರಾಗಿದ್ರು, ಈಗಲೂ ಒಳ್ಳೆಯವರೇ, ಆದ್ರೆ ಈಗ ಪಕ್ಷಗಳು ಚೇಂಜ್ ಆಗಿದೆ. ಸೊ ಪಕ್ಷ ಚೇಂಜ್ ಆದಾಗ ಸ್ವಲ್ಪ ಆ ವೇ ಆಫ್ ಥಿಂಕಿಂಗು ಚೇಂಜ್ ಆಗುತ್ತಲ್ವಾ? ಸೊ ಹಾಗೆ ಸಿದ್ದರಾಮಯ್ಯನವರು ಮುನಿರತ್ನ ಅವರಿಗೆ ಹೇಳಿದ್ದಾರೆ, ಸಾಕು ಅವಾಗ ಅವಾಗ ಬರ್ತಾ ಇದ್ರು, ಅವಾಗ ಒಳ್ಳೆಯವರಾಗಿದ್ರು, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ನಾನು ಹೇಳ್ದಂಗೆ ಕೇಳ್ತಾ ಇದ್ರು, ಆ ನನ್ನ ನನ್ನ ಹತ್ರ ಒಂದಷ್ಟು ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ, ಆದರೆ ಅದನ್ನ ಯಾವುದನ್ನು ಹೇಳಲಿಲ್ಲ ಮುನಿರತ್ನ ಅವರು ಅಂತೆಲ್ಲ ಒಂದಷ್ಟು ನಕ್ಕೊಂಡು ತಮಾಷೆ ಮಾಡಿಕೊಂಡು ಮುನಿರತ್ನ ಬೇಡಿಕೆ ಇಟ್ಟಾಗ, ಆ ವೇದಿಕೆಯಲ್ಲಿ ಇಟ್ಟಾಗ ಒಂದಷ್ಟು ಮಾತಾಡ್ತಾರೆ ಸಿ ಎಂ ಸಿದ್ದರಾಮಯ್ಯನವರು. ಆ ಸಾಕಷ್ಟು ಅಂದ್ರೆ ಅವರಿಗೂ ಇರುತ್ತಲ್ಲ, ಫಸ್ಟ್ ನಮ್ಮ ಪಕ್ಷದಲ್ಲಿದ್ರು, ಈಗ ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ ಅಂತೆಲ್ಲ. ಸೊ ಅದೇ ಅದೆಲ್ಲ ಚರ್ಚೆಗಳೆಲ್ಲ ಆಗಿದೆ. ಹಾಗಾದ್ರೆ ನಾನೆಲ್ಲ ಹೇಳಿದ್ನಲ್ಲ, ಈಗ ಸಿ ಎಂ ಬಾಯಲ್ಲೇ ಕೇಳೋಣ, ಸಿ ಎಂ ಅವರು ಏನ್ ಹೇಳಿದ್ರಂತ ಅದನ್ನು ಪ್ಲೇ ಮಾಡಿ.
ಗೊತ್ತಾಯ್ತೇನಪ್ಪ ಮುನಿರತ್ನ ಅಸಮಾನತೆ ತೊಡಗಿಸ್ಲಿಕ್ಕೆ ನೀನು ಹೋಗಿ ಹೋಗಿ ನಮ್ಮ ಜೊತೆ ಇದ್ದವನು ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ಯಾ. ಎಂಬತ್ಮೂರರಿಂದ ಎಂಬತ್ತ ಎಂಬ ಏನಲ್ಲ ಎಷ್ಟು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಪಾಪ ಒಳ್ಳೆಯವನಾಗಿದ್ದ. ಈಗಲೂ ಒಳ್ಳೆಯವನ? ಏ ಕೂತ್ಗಳಯ್ಯ, ನೀನ್ ಕೇಳದ್ನ ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಒಳ್ಳೆಯವನೇ. ಆದ್ರೆ ಅವರ ಪಕ್ಷ ಇದೆಯಲ್ಲ, ಅಸಮಾನತೆಯನ್ನು ತೊಡೆದಾಕ ಅಂತ ಪಕ್ಷ ಅಲ್ಲ. ಪಾಪ ಎರಡ್ ಸಾವಿರದ ಇಪ್ಪತ್ತ ಹದಿಮೂರರಿಂದ ಎರಡ್ ಸಾವಿರದ ಹದಿಮೂರು ಹದಿಮೂರರಿಂದ ಹದಿನೆಂಟರವರೆಗೆ ನಾ ಹೇಳ್ದಾಗೆಲ್ಲ ಕೇಳ್ತಿದ್ದ. ನಾನು ಸಹಾಯ ಮಾಡಿದ್ದೆ ಅಲ್ವೇನೆಯ? ಹೇಳು, ಅದು ಹೇಳಲೇ ಇಲ್ಲ ನೀನು. ಈಗ ನಾನು ಹೇಳ್ಕೊಂಡೇ ಹೊರತು ನನ್ಗೆ ಸಹಾಯ ಮಾಡಿದ್ರು ಅಂತ ಹೇಳಲೇ ಇಲ್ಲ. ಇವನು ಸೋಮಶೇಖರ, ಬೈತಿ ಬಸವರಾಜ, ಇವ್ರು ಮೂರು ಜನ ಬರೋರು. ಇಬ್ರು ಮೂರು ಜನ ಕೆಲಸ ಮಾಡಿಸ್ಕೊಂಡು ಹೋಗ್ಬಿಡೋರು. ಸಾವಿರಾರು ಕೋಟಿ ರೂಪಾಯಿ ಕೆಲಸ, ಗೊತ್ತಾಯ್ತಾ ನಿನ್ಗೆ? ಮತ್ತೆ ಅದು ಹೇಳದ್ ಹೇಳಿ ಹೇಳೇ ಇಲ್ಲ ನಾನು. ಕೂತ್ಕೋ ಕೂತ್ಕೋ ತಮ್ಮ. ಬಟ್ ಆದ್ರೂ ಒಳ್ಳೆ ಸ್ನೇಹಿತ, ನಮ್ಮ ಪರವಾಗಿದ್ದಾನೆ, ವೈಯಕ್ತಿಕವಾಗಿ ಪರವಾಗಿದ್ದಾನೆ. ಆದ್ರೆ ಅವನ್ನ ನನ್ನ ಪರವಾಗಿರಕ್ ಬಿಡಲ್ಲ. ಏನೇ ಆಗ್ಲಿ ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನನ್ನ ಬಗ್ಗೆ ಒಳ್ಳೆ ಮಾತುಗಳು ಹೇಳಿದ್ಯಾ, ಅದಕ್ಕೋಸ್ಕರ ನಿನಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.